ಕೇವಲ 10 ನಿಮಿಷ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಲೈಫ್ ಹೆಂಗೆ ಚೇಂಜ್ ಆಗುತ್ತೆ ಅಂತ ನೀವೇ ನೋಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸೀಕ್ರೆಟ್ ಆಫ್ ಯೂನಿವರ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಬೆಳಗ್ಗೆ ಎದ್ದ ತಕ್ಷಣ ನಮಗೆ ನಾವು ಕೇವಲ 10 ನಿಮಿಷ ಕೊಟ್ಟರೆ ಏನೆಲ್ಲ ಲೈಫ್ ಚೇಂಜ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರಕೃತಿಯನ್ನು ದೇವರೆಂದು ಪೂಜಿಸಿ ಆರಾಧಿಸಲಾಗುತ್ತದೆ. ವಾಯು, ಜಲ, ವರುಣ, ಅಗ್ನಿ, ಗಿಡ ಮರಗಳು, ಪಶುಗಳು, ಸೂರ್ಯ, ಚಂದ್ರ ಹೀಗೆ ಇತ್ಯಾದಿ ಪ್ರಕೃತಿಯನ್ನು ನಾವು ಶ್ರದ್ಧೆ ಭಕ್ತಿಯಿಂದ ಪೂಜಿಸುತ್ತೇವೆ. ಅದರಲ್ಲಿ ಸೂರ್ಯದೇವರು ಒಬ್ಬರು. ಇವತ್ತು ಸೂರ್ಯದೇವರಿಗೆ ಯಾರೆಲ್ಲ ಪೂಜಿಸಬೇಕು, ಯಾವ ಟೈಮಲ್ಲಿ ಮತ್ತು ಅವರ ಯಾವ ಮಂತ್ರ ಜಪಿಸಬೇಕು, ಹೇಗೆ ಎಲ್ಲನೂ ಸಂಪೂರ್ಣವಾಗಿ ತಿಳಿಸ್ತೀನಿ. ಇವಾಗ ತಡ ಮಾಡದೆ ಬನ್ನಿ, ಸೂರ್ಯದೇವರ ಆರಾಧನೆ ಮಾಡುವುದರಿಂದ ನಮ್ಮ ಜೀವನದಲ್ಲಿ ಆಗುವ ಬದಲಾವಣೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಸೂರ್ಯ ದೇವರನ್ನು ಜ್ಯೋತಿರ್ಮಯ ದೇವತೆ, ಆರೋಗ್ಯದ ದೇವರು, ರಾಜ್ಯ ಸಮೃದ್ಧಿದಾತ ಎಂದು ಕರೆಯಲಾಗುತ್ತದೆ. ಸೂರ್ಯನು ನಮ್ಮ ಆರೋಗ್ಯ, ಮನೋಬಲ, ಶಕ್ತಿ, ಆತ್ಮವಿಶ್ವಾಸ, ಐಶ್ವರ್ಯ ಎಲ್ಲವನ್ನು ನಿಯಂತ್ರಿಸುವ ಪ್ರಕೃತಿಯ ಮೂಲ ಶಕ್ತಿ. ಸೂರ್ಯನ ಆರಾಧನೆ ಹೇಗೆ ಮಾಡುವುದು? ತುಂಬ ಸರಳವಾಗಿದೆ. ಬೆಳಗ್ಗೆ ಎದ್ಬಿಟ್ಟು ಸೂರ್ಯನಿಗೆ ನಮಸ್ಕಾರ ಮಾಡಿಬಿಟ್ಟು ನಾವು ಅವರ ಮಂತ್ರವನ್ನು ಜಪ ಮಾಡಬಹುದು. ಇವಾಗ ಯಾರೆಲ್ಲ ಮಂತ್ರನ ಜಪ ಮಾಡಬಹುದು, ಅದರ ಲಾಭಗಳನ್ನು ತಿಳಿಸುತ್ತೇನೆ. ಸೂರ್ಯದೇವನ ಆರಾಧನೆಗೆ ಶುಭ ಹೊತ್ತು ಬೆಳಿಗ್ಗೆ ಸೂರ್ಯೋದಯದ ಸಮಯ. ಸನ್ರೈಸ್ ಆಗುವ 10-20 ನಿಮಿಷಗಳ ಒಳಗೆ ಪೂರ್ವ ದಿಕ್ಕಿನಲ್ಲಿ ಕುಳಿತು 3, 9 ಇಲ್ಲ 27 ಇಲ್ಲ 108 ಬಾರಿ ಸೂರ್ಯದೇವರ ಯಾವುದೇ ಒಂದು ಮಂತ್ರವನ್ನು ಜಪ ಮಾಡಬಹುದು. ಸೂರ್ಯ ಮಂತ್ರದ ಲಾಭಗಳು: ದೇಹದ ಶಕ್ತಿ ಹೆಚ್ಚುತ್ತದೆ. ನಿತ್ಯ ಜಪ ಮಾಡಿದರೆ ದೈಹಿಕ ಶಕ್ತಿ ಮತ್ತು ಸ್ಟೆಮಿನಾ ಹೆಚ್ಚಾಗುತ್ತದೆ. Second one, confidence and will power ಜಾಸ್ತಿ ಆಗುತ್ತದೆ. ಸೂರ್ಯದೇವರು ನಿಮ್ಮ ಮನಸ್ಸಿಗೆ ಧೈರ್ಯ ಮತ್ತು ಆಯಾ ಶಕ್ತಿ ಕೊಡುತ್ತಾರೆ. Third one, job promotion, leadership qualities ನಮ್ಮಲ್ಲಿ ಬರಬೇಕಂದ್ರೆ ನಾವು ಸೂರ್ಯದೇವರ ಆರಾಧನೆ ಮಾಡಬೇಕು. ಚರ್ಮದ ಕಿರುನಗೆ, ಚರ್ಮಕ್ಕೆ ಪ್ರಕಾಶ, ರಕ್ತದ ಶುದ್ಧಿ ಹೆಚ್ಚಿಸುತ್ತದೆ.
ಸ್ಟ್ರೆಸ್ ಆ್ಯಂಡ್ ಆಂಗ್ಸೈಟಿ ಕಡಿಮೆ ಮಾಡುತ್ತದೆ. ಮನಸ್ಸನ್ನು ರಿಲ್ಯಾಕ್ಸ್ ಆಗಿ ಮಾಡುತ್ತದೆ. ನೆಗೆಟಿವ್ ಥಾಟ್ಸ್ ಕಡಿಮೆ ಮಾಡುತ್ತದೆ. ನಕಾರಾತ್ಮಕ ಯೋಚನೆಗಳು ಕಡಿಮೆ ಮಾಡುತ್ತದೆ. ಸೂರ್ಯ ಜಪ ಮತ್ತು ಧ್ಯಾನ ದೃಷ್ಟಿ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸಕಾರಾತ್ಮಕ ಔರ ಹೆಚ್ಚು ಮಾಡುತ್ತದೆ. ಔರ ಬೆಳಗುತ್ತದೆ. ಜನರಿಂದ ಗೌರವ, ಅಟ್ರಾಕ್ಷನ್, ಚಾರ್ಮ್ ಬರುತ್ತದೆ. ಒನ್ ಥಿಂಗ್, ಸೂರ್ಯದೇವರ ಜಪ ರಾತ್ರಿ ಮಾಡುವಂತಿಲ್ಲ. ಯಾಕೆ ಎಂದರೆ ಸೂರ್ಯ ಎನರ್ಜಿ ಫೈರ್ ಎನರ್ಜಿ. ಸೊ ನಾವು ರಾತ್ರಿ ನಿದ್ದೆ ಮಾಡೋಕ್ಕೆ ಅಡ್ಡಿಯಾಗುತ್ತದೆ. ಅದಕ್ಕೆ ನಾವು ಸೂರ್ಯನ ಆರಾಧನೆ, ಜಪ ನೈಟ್ ಹೊತ್ತಲ್ಲಿ ಮಾಡಬಾರದು. ಯಾರೆಲ್ಲ ಸೂರ್ಯ ದೇವರ ಆರಾಧನೆ ಮಾಡಬೇಕು, ಮಂತ್ರಗಳ ಜಪವನ್ನು ಮಾಡಬೇಕು ನೋಡೋಣ. ಈ ಮಂತ್ರ ಎಲ್ಲರೂ ಜಪ ಮಾಡಬಹುದು. ಹೆಣ್ಣಾಗಲಿ ಗಂಡಾಗಲಿ, ವಿದ್ಯಾರ್ಥಿಗಳು, ಕೆಲಸ ಮಾಡುವವರು, ಗೃಹಿಣಿಯರು, ಹಿರಿಯರು, ಯಾರಿಗೂ ನಿಷೇಧ ಇಲ್ಲ. ಜಪ ಮಾಡಲು ಪರ್ಫೆಕ್ಟ್ ಆಗಿರುವವರು, ಆತ್ಮವಿಶ್ವಾಸ ಕಡಿಮೆ ಇರುವರು, ಲೋ ಎನರ್ಜಿ, ಯಾವಾಗಲೂ ದಣಿವಿನಲ್ಲಿರ್ತಾರಲ್ಲ ಅಂಥವರು, ಚರ್ಮದ ತೊಂದರೆ ಇರುವವರು, ಜಾಬಲ್ಲಿ ಪ್ರಮೋಷನ್ ಬೇಕಾಗಿರುವವರು, ಮನಸ್ಸಿಗೆ ಕ್ಲಿಯಾರಿಟಿ, ಮೈಂಡ್ಗೆ ಕ್ಲಿಯಾರಿಟಿ ಬೇಕಿರುವವರು, ಕಾನ್ಫಿಡೆನ್ಸ್, ಲೀಡರ್ಶಿಪ್ ಬೇಕಿರುವವರು, ಮತ್ತು ಸೂರ್ಯ ಮಹಾದಶ ಅಂತರ್ದಶ ಇರುವವರು, ಬ್ಲಡ್ ಸರ್ಕ್ಯುಲೇಷನ್ ಇಶ್ಯೂಸ್ ಇರುವವರು ಕೂಡ ಸೂರ್ಯದೇವರ ಮಂತ್ರವನ್ನು ಜಪಿಸಬಹುದು. ಇವಾಗ ಸೂರ್ಯನ ಮಂತ್ರಗಳನ್ನು ನೋಡೋಣ. ಸೂರ್ಯ ಮಂತ್ರಗಳು ಅನೇಕ ರೀತಿಯಲ್ಲಿವೆ. ಅವುಗಳಲ್ಲಿ ಮುಖ್ಯವಾದವು ಆರೋಗ್ಯ ಮತ್ತು ಸಮೃದ್ಧಿಗಾಗಿ ನಾವು ಓಂ ಹ್ರಾಂ ಹ್ರೀಂ ಹ್ರೌಂ ಸ ಸೂರ್ಯಾಯ ನಮಃ ಎಂದು ಹೇಳಲಾಗುತ್ತದೆ. ಯಶಸ್ಸಿಗಾಗಿ ಓಂ ಹ್ರೀಂ ಗ್ರಣಿ ಸೂರ್ಯಾಯ ನಮಃ ಹಾಗೂ ಓಂ ಆದಿತ್ಯಾಯ ವಿದ್ಮಹೆ ಭಾಸ್ವತ್ಯಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಎಂಬ ಗಾಯತ್ರಿ ಮಂತ್ರವನ್ನು ಪಠಿಸಬಹುದು. ಸರಳ ಸ್ತುತಿ ಮಂತ್ರ ಓಂ ಸೂರ್ಯಾಯ ನಮಃ. ಮಾನಸಿಕ ಶಕ್ತಿಗಾಗಿ ಓಂ ಆಕಾರ್ಯ ನಮಃ. ಆರ್ಥಿಕ ಸಮಸ್ಯೆಗಳ ನಿವಾರಣೆಗೆ ಓಂ ಆದಿತ್ಯಾಯ ನಮಃ. ಈ ಮಂತ್ರಗಳನ್ನು ನಾವು ಪಠಿಸಬಹುದು.
ಈ ಮಂತ್ರಗಳನ್ನೆಲ್ಲ ನಾವು ಪಠಿಸಿದ ಮೇಲೆ 3 ಇಲ್ಲ 11 ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡಿದರೆ ಹೆಚ್ಚಿನ ಫಲ ದೊರೆಯುತ್ತದೆ. ಈ ಮಂತ್ರಗಳನ್ನು 3 ಬಾರಿ, 9 ಬಾರಿ, 27 ಬಾರಿ ಇಲ್ಲ 108 ಬಾರಿ ಜಪಿಸಬಹುದು. ಈ ಅಭ್ಯಾಸವನ್ನು ನಾವು ನಮ್ಮ ನಿತ್ಯದ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಖಂಡಿತವಾಗಿಯೂ ಬದಲಾಗುತ್ತದೆ. ನಮಗಾಗಿ ನಾವು 10 ನಿಮಿಷವೂ ಎತ್ತಿಟ್ಟುಕೊಳ್ಳಲಿಲ್ಲವೆಂದರೆ ನಾವು ಇದ್ದು ಇಲ್ಲದಂತೆ. ಯಾಕೆಂದರೆ ಇವಾಗ ಎಲ್ಲರಿಗೆ ಟೈಮ್ ಕೊಡೋದಕ್ಕಿಂತ ನಮಗೆ ನಾವು 10 ನಿಮಿಷ ನಮಗೋಸ್ಕರ ಎತ್ತಿಟ್ಕೋಬೇಕು. ನಾವು ಚೆನ್ನಾಗಿದ್ದರೆ ನಮ್ಮ ಹಿಂದೆ ಎಲ್ಲರೂ ಇರ್ತಾರೆ. ನಾವು ಚೆನ್ನಾಗಿದ್ದರೆ ಇನ್ನೊಬ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗುತ್ತೆ. ಸೊ ನಮ್ಮನ್ನು ನಾವು ತುಂಬಾ ಪ್ರೀತಿ ಮಾಡ್ಕೋಬೇಕು. ಸೆಲ್ಫ್ ಲವ್ ಇದ್ರೇ ಎಲ್ಲ. ಇದೇ ಥರ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಚಾನೆಲ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರ ಹತ್ರ ಶೇರ್ ಮಾಡಿ. ಈ ಚಾನಲಲ್ಲಿ ನಾವು ಮ್ಯಾನಿಫೆಸ್ಟೇಷನ್, ಹೀಲಿಂಗ್, ಮೆಡಿಟೇಷನ್, ಮಂತ್ರ, ಮೋಟಿವೇಶನ್ ಎಲ್ಲ ಥರದ ವಿಡಿಯೋಗಳನ್ನು ಹಾಕುತ್ತೇವೆ. ಇದರಿಂದ ನಿಮ್ಮ ಲೈಫ್ ಚೇಂಜ್ ಆಗುತ್ತದೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಹರ್ ಹರ್ ಮಹಾದೇವ್.